ಏನು ವಿಶೇಷವಾಗಿ ಈ ಕಾರ್ಯಕ್ರಮದ ಅಂದರೆ, ಸ್ನೇಹಿತರಾದಂಥ ಶಶಿರವರು ನೋಡಿದ್ರಿ ಈಗಾಗಲೇ ರಾಮನಗರ ತಾಲೂಕಿನಲ್ಲಿ ಏನು ಕೆಲಸ ಮಾಡ್ತಾರೆ ಅಂತೇಳಿ. ಒಂದು ಹಿರಿಯ ರಾಜಕಾರಣಿ ಮುತ್ಸದ್ದಿ ಗೌರವ ಹಿರಿಯ ಸಿ ಎಂ ನಿಂಗಪ್ಪರವರಿಗೆ ಒಂದು ಪೌರ ಸನ್ಮಾನ ಮಾಡಬೇಕು. ಜೊತೆಗೆ ರೇಷ್ಮೆ ನಾಡಲ್ಲಿ ಕನ್ನಡ ಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡೋದು ಯೋಚನೆ ಮಾಡಿದ್ರು. ಹಾಗಾಗಿ ಇದರಲ್ಲಿ ನಮ್ಮ ಸ್ವಾರ್ಥನೂ ಇದೆ. ಏಕೆಂದರೆ ನಮ್ಮ ಕಾರ್ಯದರ್ಶಿಗಳಿಗೆ ಇವತ್ತು ಐಡೆಂಟಿ ಕಾರ್ಡ್ ಕೂಡ ವಿತರಣೆ ಮಾಡಿ ಕಾರ್ಯಾಧ್ಯಕ್ಷರಿಗೆ ಮತ್ತು ಟೆಸ್ಟರು ಮತ್ತು ಹಾಲು ಪರೀಕ್ಷಕರಿಗೆ ಆ, ಒಂದು ಇದನ್ನ ವಿತರಣೆ ಮಾಡಬೇಕು ಐಡೆಂಟಿ ಕಾರ್ಡ್ ಒಂದು ಸಭೆ ಇತ್ತು. ಹಾಗಾಗಿ ನಾನು ಈ ಸಭೆಗೆ ನಾಲ್ಕು ಕಾರ್ಯಕ್ರಮ ಇವತ್ತು. ಒಂದು ಸನ್ಮಾನ್ಯ ಡಿ ಕೆ ಸುರೇಶ್ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಮೊರಾರ್ಜಿ ಸ್ಕೂಲು ನಮ್ಮ ಶಾಲೆ ಟೀಚರ್ ಕೇಳಿದೆ, ಪ್ರಿನ್ಸಿಪಾಲ್ ಏನು ಬೇಕು ಸರ್ ಅಂತ. ಇಲ್ಲ ಸರ್, ಚಳಿ ಇದೆ, ಎಲ್ರಿಗೂ ಇನ್ನೂರ ಇಪ್ಪತ್ತು ಜನ ಮಕ್ಕಳಿದ್ದಾರೆ, ಸ್ವೆಟರ್ ಕೊಡಿಸ್ಬಿಡಿ ಸರ್ ಅಂತ ಅಂದರು. ಅದೊಂದು ಕಾರ್ಯಕ್ರಮನ. ಜೊತೆಗೆ ನಮ್ಮ ಶೇಷಾದ್ರಿ ಅವರು ಇವತ್ತೇನು ನಗರಸಭೆಯ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಸನ್ಮಾನ್ಯ ಸಿ ಎಂ ಡಿ ಪೌರ ಸನ್ಮಾನ ಏರ್ಪಡಿಸಿದ್ರು, ಅದೊಂದು ಕಾರ್ಯಕ್ರಮ ಪೂರ್ವ ಸಭೆ. ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ಆ, ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇರ್ತಕ್ಕಂಥ ಸ್ನೇಹಿತ ಶೇಷಾದ್ರಿ ಅವರೇ ಹಾಗೂ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಆತ್ಮೀಯರಾದಂಥ ಗೌರವಂತ ಪ್ರಾಣೇಶ್ ಅವರೇ, ಪ್ರಭಣ್ಣವರೇ, ಉಮಾಶಂಕರ್ ಅವರೇ, ಮಂಚೇಗೌಡ್ರೆ, ವಾಸೂರವರೇ, ಆತ್ಮೀಯರಾದ ಸಿ ಎಂ ರಾ ಸಿ ರಾಮಯ್ಯನವರೇ ಹಾಗೂ ಶಿವಲಿಂಗಣ್ಣವರೇ, ಪರಮಶಿವನವರೇ ಹಾಗೂ ಸುಗ್ನಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ಚೆನ್ನೇಗೌಡ್ರೆ, ರೇವಣ್ಣವರೇ, ಮೂರ್ತಿರವರೇ, ಮಂಚೇಗೌಡ್ರೆ, ಶೇಖರ್ ಅವರೇ, ಸನ್ ನಮ್ಮ ರಂಜಿತ್ ರವರೇ, ಚಂದ್ರಣ್ಣವರೇ ಹಾಗೂ ಎಲ್ಲ ಅಧಿಕಾರಿ ಬಂಧುಗಳೇ, ಆತ್ಮೀಯರಾದಂಥ ಎಲ್ಲ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರೇ, ಪಕ್ಷದ ಮುಖಂಡರೇ, ಏನಿವತ್ತು ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಜನ ಇದ್ದೀರಿ. ಏನಾದರೂ ಒಂದು ಸಣ್ಣ ಪ್ರಯತ್ನ ಮಾಡಿ ಇವತ್ತು ಸನ್ಮಾನ್ಯ ಸಿ ಎಂ ನಿಂಗಪ್ಪನವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಒಂಬತ್ತರಲ್ಲಿ ನಾನು ಡೈರಿಗೆ ಸ್ಪರ್ಧೆ ಮಾಡಿದೆ. ಅವತ್ತು ಸ್ಪರ್ಧೆ ಮಾಡಲಾಗಿ ಇವತ್ತು ಗಂಟ ಸಾಕಷ್ಟು ನಮ್ಮ ಕೈಲಾದ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ರಾಜ್ಯದಲ್ಲಿ ಒಂದು ಕ್ಷೇತ್ರ ಉಳಿದಿದೆ ಅಂದರೆ ಅವ್ರ ಸಹಕಾರ. ಅವತ್ತು ನಮ್ಮ ನಾವು ಗುರುತಿಸ್ತೇವೆ, ಗುರುತಿಸಲಾಗಿ ನಾವು ಕೂಡ ಅನೇಕ ಸುಧಾರಣೆಗಳು. ಈ ನೀವು ಆಶ್ಚರ್ಯ ಆಗ್ತದೆ, ನಮ್ಮ ಡಾಕ್ಟರ್ಗಳು ಇರ್ತಾರೆ, ನಮ್ಮ ಸೀನಿಯರ್ ಆಫೀಸರ್ ಇರ್ತಾರೆ, ಎಂತೆಂಥವ್ರು ನೋಡಿದಿರಿ. ಆದರೆ ದೇವರು ಸಾಕಷ್ಟು ಒಳ್ಳೊಳ್ಳೆ ಕೆಲಸ ನಮ್ಮ ಕೈಲಿ ಬದಲಾವಣೆ ಮಾಡಿಸ್ತದೆ. ಅದು ನಾನು ಮಾಡಿದಂತ ಎಲ್ಲೂ ಹೇಳಬಾರ್ದು. ಹೈನುಗಾರಿಕೆಯಲ್ಲಿ ನಾನೇನು ಅಥವಾ ಡಾಕ್ಟರ್ ಆಗಿಲ್ಲ, ಸೈಂಟಿಸ್ಟ್ ಆಗಿಲ್ಲ, ಒಂದು ಕಾಮನ್ ಸೆನ್ಸ್ ಅಂತ ಒಂದು ಸಣ್ಣದು ಏನಾದ್ರೂ ಏನು ಮಾಡಬೇಕು ಅಂತ ಛಲ ಇರಬೇಕು. ಆ ಛಲ ಇರಲಾಗಿ ಸಾಕಷ್ಟು ಸುಧಾರಣೆಗಳು ಕ್ಯಾಟ್ಲ್ ಫೀಡ್ ಇರೋದು. ಇವತ್ತು ಈಗ ಇಲ್ಲಿ ಕೂತಿದ್ದಾಗ ಫೋನ್ ಮಾಡಿದ್ರು, ಸರ್ ಹೆಣ್ಗಾರ ಊಟ ಸೆಮೆನ್ ಬಂದಿದೆ, ಎಲ್ಲಿ ಕಳಿಸ್ಕೊಡ್ಬೇಕು ಅಂತ ಫೋನ್ ಮಾಡಿದ್ದ. ನೋಡಪ್ಪ, ಕಂಟೈನರಲ್ಲಿ ಅದು ಕ್ವಾಲಿಟಿ ನಿಮ್ಮಲ್ಲಿ ಇವತ್ತು ಕನಕಪುರಕ್ಕೆ ಹೋಗಿ ರಾಮಕ್ಕೆ ಬರ್ತಾ ಇದೆಯಾ, ಆ ಕ್ವಾಲಿಟಿ ಇರ್ತದ, ಈಗಾಗಲೇ ಪರ್ಸೆಂಟೇಜ್ ಕನ್ಸಂಪ್ಷನ್ ರೇಟ್ ಕಮ್ಮಿ ಇದೆ, ನೀನು ಕರೆಕ್ಟಾಗಿ ತಲುಪಿಸ್ಬೇಕು ಅಂತ. ಅದು ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ಜೂನಿಯರ್ ಕಾಲೇಜ್ ಒಂದು ಹತ್ತು ಹನ್ನೆರಡು ಸಾವಿರ ಉತ್ಪಾದಕ ಸಂಘ ಸಭೆ ಮಾಡಿದ್ದು. ಅವತ್ತು ಆ ಸಭೆ ಮಾಡಿ ಅವತ್ತು ಲಾಂಚ್ ಮಾಡಿದ್ದು ಹೆಣ್ಗರು ಹುಟ್ಟಬೇಕು. ಏನು ನೂರು ಒಂದು ಉದಾಹರಣೆ ನೂರು ಹಸುಗಳ ಫಲ ಬಿದ್ದರೆ ತೊಂಬತ್ತೈದು ಪರ್ಸೆಂಟ್ ಹೆಣ್ಗರು ಹೆಣ್ಗರು ಹುಟ್ಟುತ್ತದೆ. ಆ ಒಂದು ಕಾನ್ಸೆಪ್ಟ್ನ ಫಸ್ಟ್ ಕರ್ನಾಟಕದ ಇಂಟ್ರೊಡ್ಯೂಸ್ ಮಾಡೋದು. ಇವತ್ತು ಎಲ್ಲ ಇಡೀ ರಾಜ್ಯದ ಪೂರ್ತಿ ಹೆಣ್ಗರು ಹುಟ್ಟ ಸೆವೆನ್ ಬೇಕು ಸೆವೆನ್ ಬೇಕು ಅಂತಾರೆ. ಇವತ್ತು ನಲವತ್ಮೂರು ಲಕ್ಷ ಸೆಮನ್ನ ನಮ್ಮಲ್ಲಿ ಇವತ್ತು ತರಿಸ್ಕೊಂಡಿದ್ದಾರೆ. ಯಾಕೆ ಮಾತು ಹೇಳ್ತಾರೆ, ಅವತ್ತು ಲಿಂಗಪ್ಪನವ್ರು ನಮ್ಮನ್ನ ಕ್ಷೇತ್ರಕ್ಕೆ ಕಳಿಸ್ದಾಗಿ ಹೆಣ್ಗರು ಹುಟ್ಟ ಸೆಮನ್ ಇರ್ಬೋದು, ಈ ಬ ರಾಮನಗರ ಒಂದು ಮುನ್ನೂರೈವತ್ತು ಕೋಟಿ ಪ್ಲಾಂಟ್ ಇರ್ಬೋದು, ಕನಕಪುರದ ಆರುನೂರು ಕೋಟಿ ಪ್ಲಾಂಟ್ ಇರ್ಬೋದು, ಕ್ಯಾಟ್ಲ್ ಫೀಡ್ ಸುಧಾರಣೆ ಇರ್ಬೋದು, ಈಗ ರೈತರ ಸತ್ರ ಇನ್ಸೂರೆನ್ಸ್ ಇರಲ್ಲ ಇನ್ಸೂರೆನ್ಸ್ ಇರ್ಬೋದು, ಹಸು ಸತ್ರ ಇನ್ಸೂರೆನ್ಸ್ ಇರ್ಬೋದು, ಹಾವು ಕಚ್ಚಿ ಇನ್ಸೂರೆನ್ಸ್ ಸ್ಕೀಮ್ ಆ ಸ್ಕೀಮ್ ಇರ್ಬೋದು, ಆಮೇಲೆ ಮಕ್ಕಳ ಪ್ರೀತಿ ಪರಿಪುರಸ್ಕಾರ ಇರ್ಬೋದು, ಸುಮಾರು ಸಾಕಷ್ಟು ಹೇಳ್ತಾ ಆ ದೇವರು ಅದು ಹೆಂಗೆ ನನಗೆ ಆ ಒಂದು ಅವಕಾಶ ಮಾಡಿಕೊಟ್ರು. ನಿಮ್ಮ ವೇದಿಕೆ ಮೇಲೆ ಮುಖಂಡರು ರಾಮಯ್ಯನವರು ಅನೇಕ ಜನ ನನಗೋಸ್ಕರ ಈ ಕ್ಷೇತ್ರಕ್ಕೆ ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿ. ಅವ್ರು ಗೌರವ ಬರ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತೇನು ಲಿಂಗಪ್ಪನವ್ರಿಗೆ ನಮಗೆ ಪೌರ ಸನ್ಮಾನ ಬಹಳ ಸಂತೋಷ ವಿಚಾರ. ಪೌರ ಸನ್ಮಾನ ಮಾಡಬೇಕು ಅವ್ರು ಹಿರಿಯರು, ಎಂಬತ್ನಾಲ್ಕು ಎಂಬತ್ತೈದು ವರ್ಷ ವಯಸ್ಸು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿಂದ ತಾಲೂಕು ಅಧ್ಯಕ್ಷರಾಗಿ ಇವತ್ತು ಮೂರು ಸಾರಿ ಎಮ್ ಎಲ್ ಎ ಎಂಟು ಸ್ಪರ್ಧೆ ಎಂಟು ಸಾರಿ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೊಂದು ಸಣ್ಣ ಕಳಂಕ ಇಲ್ದಂಗೆ ಯಾರ ಹತ್ರ ಹಣಕಾಸಾಗಲಿ ಅಥವಾ ಒಂದು ಏನೋ ಒಂದು ಅಧಿಕಾರ ದುರುಪಯೋಗ ಆಗಲಿ, ಯಾರಿಗೂ ಒಂದು ಕೆಟ್ಟದಂಗೆ ಒಂದು ತೊಂದರೆ ಕೊಡಬೇಕು ಅನ್ನೋ ಆ ಉದ್ದೇಶದ ರಾಜಕಾರಣಕ್ಕೆ ಬಂದರೆ ಸರ್ವಿಸ್ ಮಾಡಬೇಕು ಅಂತ ರಾಜಕಾರಣಕ್ಕೆ ಬಂದರು. ಆ ಒಂದು ಅವ್ರಿರ್ತಕ್ಕಂಥ ಒಂದು ಪ್ರತಿಭೆ ಅವ್ರು ಮಾಡಿದಂಥ ಕೆಲಸ ನೋಡಿ ನಗರಸಭೆ ಅಧ್ಯಕ್ಷರು ಮತ್ತು ಗೌರವ ಎಲ್ಲ ಸದಸ್ಯರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗಂತೂ ಬಹಳ ಸಂತೋಷ. ಯಾಕೆಂದ್ರೆ ಇದನ್ನ ಯಾವತ್ತೂ ಯಾರು ಮಾಡಬೇಕಾಗಿತ್ತು, ಆದ್ರೆ ಇವತ್ತು ಶೇಷಾದ್ರಿ ಮತ್ತು ಅವರ ನಗರಸಭೆ ಸದಸ್ಯರುಗಳು ಮತ್ತು ಅಧಿಕಾರಿಗಳು ಸೇರಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ರೆ. ಹಾಗಾಗಿ ನೀವೆಲ್ಲ ಸಹಕಾರ ಸಂಘದ ಸೆಕ್ರೆಟರಿಗಳು ಇವತ್ತು ನೀವು ಬಂದಿದ್ದೀರಿ. ಈ ಕ್ಷೇತ್ರಕ್ಕೆ ನಾನೇನು ಕೆಲಸ ಮಾಡೋಕೆ ಅವ್ರ ಅವಕಾಶ ಮಾಡಿಕೊಟ್ರು, ಆ ಋಣ ನಾವು ತೀರ್ಸಂಗಾಯ್ತದೆ. ಜೊತೆಗೆ ಈಗ ರಮೇಶ್ ಕುಮಾರ್ ಬರ್ತಿದ್ದಾರೆ, ನಮ್ಮ ಹಿಂದೆ ಸ್ಪೀಕರ್ ಆಗಿದ್ರು, ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆ ಅಧ್ಯಕ್ಷ ಆಗಿದ್ರು, ಅವ್ರು ಬರ್ತಾರೆ. ಅವರು ಕೂಡ ಅವತ್ತು ಲಿಂಗಪ್ಪನವ್ರು ಕೇಳ್ಕೊಂಡೆ ನಾನು, ಸುಮಾರು ರಾತ್ರಿ ಹನ್ನೆರಡುವರೆ ಡಿ ಕೆ ಶಿವಕುಮಾರ್ ಕರೆಸಿದ್ರು. ನಾನು ಮಾಗಡಿಗೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದೆ. ಏ ನಾಗರಾಜ್ ಏನು ಬೇಕು ನಿನಗೆ ಅಂದ್ರು. ಸ್ವಾಮಿ ಏನು ಬೇಡ, ನನಗೆ ಯಡಿಯೂರಪ್ಪನವ್ರು ಒಂದು ರೂಪಾಯಿ ಕೊಡ್ತಾರೆ, ಅದು ಎರಡು ರೂಪಾಯಿ ಇರೋದನ್ನ ಚುನಾವಣೆ ಸೇರಿಸ್ಬೇಕು ಅಂತ ಹೇಳಿದೆ. ದೊಡ್ಡೀರೇಗೌಡರು ಒಂದು ಅಷ್ಟೇ ಒಂದು ಇಪ್ಪತ್ತ್ಮೂರು ಜನ ಮುಗ್ಮಾಶಂಕರು ಅವರೆಲ್ಲ ಒಂದು ಮೂವತ್ತು ಜನ ಮುಖಂಡರು ಹೋಗಿದ್ದು. ಅವತ್ತು ಹೋಗಿ ಹೇಳಿದಾಗ ಎರಡು ರೂಪಾಯಿ ಸೇರಿಸಿ ಪ್ರಣಾಳಿಕೆಗೆ ಅಂದರು. ಒಂದಿದ್ದು ಎರಡು ಎರಡು ಒಂದು ರೂಪಾಯಿ ಇದ್ದದ್ದು ಎರಡು ರೂಪಾಯಿ ಸೇರಿಸಿದ್ರು, ಮೂರು ರೂಪಾಯಿ ಆಯಿತು. ಸನ್ಮಾನ್ ಲಿಂಗಪ್ಪನವರು ರಮೇಶ್ ಕುಮಾರ್ ಫೋನ್ ಮಾಡಿ ಹೇಳಿ, ಇಲ್ಲ ಅವರು ಚುನಾವಣಾ ಪ್ರಣಾಳಿಕೆ ಅಧ್ಯಕ್ಷ ಅವರು ಫೋನ್ ಮಾಡಿ ಹೇಳಿ ಮೂರು ರೂಪಾಯಿ ಮಾಡಿಸಿದ್ರು. ಅವಾಗ ಶಿವಕುಮಾರ್ ಸೇರಿಸಿದ ತಕ್ಷಣ ಫೋನ್ ಮಾಡಿದ್ರು, ಇಲ್ಲ ಯಾ ನೀನು ಹೇಳಿದ್ದು ಸೇರಿಸಿದ್ವಿ ಅಂತ. ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಕರೀಲೇ ಇಲ್ಲ, ಮುಖ್ಯಮಂತ್ರಿ ಅದು ಏಕಾಏಕಿ ಕ್ಯಾಬಿನೆಟ್ ಮುಖ್ಯಮಂತ್ರಿ ಆದ ತಕ್ಷಣ ಅವತ್ತೇನೆ K M F M D Premnath ಕರ್ಸಿದ್ದೆ, ಎಷ್ಟು ಕೋಟಿ ಆಗುತ್ತೆ ಅಂತ ಹೇಳಿ ಅವತ್ತು ಎರಡು ರೂಪಾಯಿ ಒಂದು ರೂಪಾಯಿ ಎರಡು ರೂಪಾಯಿ ಮಾಡಿದ್ರು. ರಾಮರಾಜ್ ಬಂದರು, ಅಲ್ಲೊಂದು ರೂಪಾಯಿಗೆ ಮಾಡಿದ್ರು. ಈಗ ಒಟ್ಟು ಐದು ರೂಪಾಯಿ ಸಿಗಂಗೆ ಮಾಡಿದ್ರು. ಒಂದು ಐದು ರೂಪಾಯಿ ನಿಮಗೆ ದಿವಸಕ್ಕೆ ಲೆಕ್ಕ ಹಾಕೊಳ್ಳಿ, ಎಂ ತೊಗೊಂಬಂದು ನೂರು ನೂರು ಲಕ್ಷ ಲೀಟ್ರ್ ಹಾಲಿದೆ.
ದಿವಸಕ್ಕೆ ನಾಲ್ಕು ಕೋಟಿ ರೂಪಾಯಿ, ಐದು ಕೋಟಿ ರೂಪಾಯಿ ದುಡ್ಡು ರೈತರ ಕೈ ಸೇರ್ತದೆ. ಎಲ್ಲಿಂದ ಹುಡ್ಕೋತಿದ್ದು? ನೀವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಈ ಕ್ಷೇತ್ರಕ್ಕೆ ನಾವು ಇರಬೇಕು ಅಂತೇಳಿ ನೀವೆಲ್ಲ ಸಪೋರ್ಟ್ ಮಾಡಲಾಗಿ ಸನ್ಮಾನ್ಯ ಲಿಂಗಪ್ಪನವತ್ತು ನಮ್ಗೆ ಗುರುತಿಸಲಾಗಿ ಸಾಕಷ್ಟು ಇಷ್ಟು ಬದಲಾವಣೆ ಕೆಲಸಗಳಾಯ್ತು. ಈಗ ಬಾಂಬೆಲಿ ನಾವು ಲಾಂಚ್ ಮಾಡಿದ್ವು, ನಂದಿನಿಯಲ್ಲಿ ಬಾಂಬೆಗೆ ಆಗಿರಲಿಲ್ಲ. ಇವತ್ತು ಮೂರು ಲಕ್ಷ ಲೀಟರ್ ಬಾಂಬೆಗೆ ಹೋಗ್ತದೆ. ಹೈದರಾಬಾದ್ ಲಾಂಚ್ ಮಾಡಿದ್ವು, ಹೈದರಾಬಾದಲ್ಲಿ ನಾನು ಮಾಲ್ ಮಾರ್ತಿರಲಿಲ್ಲ, ಅಲ್ಲಿ ಲಾಂಚ್ ಹೋಯ್ತು. ಬಾಬಾ ರಾಮದೇವ್ ಹತ್ರಕ್ಕೆ ಹೋದವು, ಬೆಣ್ಣೆ ಐದು ಸಾವಿರ ಟನ್ ಬೆಣ್ಣೆ ಬಿದ್ದಿತ್ತು ಸ್ಟಾಕು, ಖಾಲಿ ಆಗ್ತಿರಲಿಲ್ಲ. ಏ ಯಾರೋ ಒಬ್ಬ ಎಸ್ಪಾಲ್ ಅಂತ ಪಂಜಾಬ್ ಪರಿಚಯ ಆಯ್ತು. ಅವ್ನು ಹೇಳ್ದ, ಸರ್ ಬಾಬಾ ರಾಮದೇವ್ಗೆ ಇನ್ನೂರು ಟನ್ ಬಟ್ರ್ ಬೇಕು, ದಯವಿಟ್ಟು ನೀವು ಬನ್ನಿ ಹೋಗೋಣ ಅಂದರು. ಎಲ್ಲ ಬೋರ್ಡ್ ಕರ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಹೋದ ತಕ್ಷಣ ಅವರು ಕರೆಸಿ ಕೂರಿಸ್ಕೊಂಡು ಕೇಳಿ ಮಾತಾಡಿ, ಹೋಯ್ತಾನೆ ಏನೋ ರೈತರು ಬೇಕು ಕಳ್ಕೊಳ್ಳಿದೆ ಅಂತೇಳಿ ತುಂಬ ಆಸಕ್ತಿ ತೋರಿ ಇನ್ನೂರು ಟನ್ ಡೈಲಿ ಬೇಕು ಅಂತೇಳಿ ಸುಮಾರು ಐದು ಸಾವಿರ ಐದು ಸಾವಿರ ಕೋಟಿ ರೂಪಾಯಿ ಆರ್ಡರ್ ಕೊಟ್ಟರು. ಹೇಗೆ ಯಾವ ಪೇಮೆಂಟ್ ಕೊಡೋಕೆ ನಮ್ಗೆ ಕಾಸಿಲ್ಲ, ಬೆಣ್ಣೆ ಸ್ಟಾಕ್ ಜಾಸ್ತಿ ಆಗ್ಬಿಡೋದು, ಮಾರೋಕ್ಕಾಗಲ್ಲ. ದೇವರು ಒಂದು ಸೋರ್ಸ್ ಕ್ರಿಯೇಟ್ ಮಾಡಿಕೊಟ್ಟ. ಅದು ಎಲ್ಲೆಲ್ಲ ಪ್ರಯತ್ನ ಮಾಡೋದು ಎಲ್ಲ ಕಡೆ ಸಕ್ಸಸ್ಸು. ಫೇಲ್ ಅನ್ನೋದು ಒಂದು ಪರ್ಸೆಂಟ್. ನಾನೇನು ಈ ಕ್ಷೇತ್ರದಲ್ಲಿ ನೀವು ಆರು ಟರ್ಮ್ ಗೆಲ್ಸಿದ್ದೀರಿ, ಒಂದು ಸಣ್ಣದು ಕೂಡ ನಾವು ಫೇಲ್ ಆಗಲಿಲ್ಲ. ಅಂದ್ರೆ ನಾವು ಯಾವತ್ತೂ ಹಣದಿಂದ ಬಿದ್ದವರಲ್ಲ, ಕೆಲಸ ಮಾಡಬೇಕು ಅಂದ್ರೆ ಛಲವಾಗಿ ಗುದ್ದಾಟ ಮಾಡಿ ಫೈಟ್ ಮಾಡಿದ್ವಿ. ನಾವು ಕೆ ಎಂ ಎಫ್ ಅಧ್ಯಕ್ಷ ಆಗ್ಬಿಟ್ಟು ದುಡ್ಡು ಮಾಡಬೇಕಾಗಿತ್ತು, ಬೆಂಗಳೂರಲ್ಲಿ ದುಡ್ಡು ಅದಿಲ್ಲ, ಆ ಭಾವನೆ ಬರಲೇ ಇಲ್ಲ. ಒಂಬತ್ತು ಗಂಟೆ ರಾತ್ರಿವರೆಗೂ ಕೆಲಸ ಮಾಡಿದ್ದು. ಇದೇ ನವೀನ್ ಸುಮಾರು ಜನ ಅಧಿಕಾರಿ ಗೊತ್ತು, ಈತನಿಗೆ ಇರ್ತಕ್ಕಂಥ ಸಬ್ಜೆಕ್ಟ್ ನಾಲೆಜ್ ಬೇರೆ ಯಾರೂ ಇಲ್ಲಪ್ಪ ಅಂತ ಹೇಳಿ ಸುಮಾರು ಜನ ಆಫೀಸರ್ಸ್ ಹೇಳ್ತಾರೆ. ಈಗ ನಮ್ಮ Rakesh I A S officer ಬಾಂಬೆಲಿ ಆಗಲ್ಲ ಆಗಲ್ಲ ಲಾಂಚ್ ಮಾಡಬೇಡಿ ದಯವಿಟ್ಟು ಆಗಲ್ಲ ಅಂದ್ರು. ಸರ್ ನೀವು ಸುಮ್ಮನೆ ಕೂತ್ಕೊಳ್ಳಿ ಸರ್, ನೀವ್ಯಾಕೆ ಹೇಳ್ತೀರಿ, ಪ್ರಯತ್ನನೇ ಮಾಡಿದ್ರೆ ಹೆಂಗಾಗುತ್ತೆ ಅಂತ. ಇವತ್ತು ತುಮಕೂರು, ಇಡೀ ತುಮಕೂರು ಜಿಲ್ಲೆ ರೈತರು ನೆನ್ಕೋತಾರೆ, ಏನಪ್ಪ ಇವತ್ತು ಬಾಂಬೆಗೆ ನಮ್ಮ ಜಿಲ್ಲೆಯಿಂದ ಹಾಲು ಹೋಗ್ಲಾಗಿ ನಾವು ಬದುಕೊಂಡು ನಾವು ಒಂದು ರೂಪಾಯಿ ಎರಡು ರೂಪಾಯಿ ರೈತರಿಗೆ ಹೆಚ್ಚಿಗೆ ದುಡ್ಡು ಕೊಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಇವತ್ತು ಉತ್ತರ ಕರ್ನಾಟಕ ಯಾರು ಕೂಡ ಗಮನ ಕೊಟ್ಟಿರಲ್ಲ. ಬೋರ್ಡ್ ಕರೆದೆ ರೀ, ಉತ್ತರ ಕರ್ನಾಟಕ ಎಲ್ರಿ ಹಾಲೇ ಬರಲ್ಲ, ಒಂದು ಹತ್ತು ಲಕ್ಷ ಲೀಟ್ರ್ ಬರಲ್ಲ, ಹದಿನಾರು ಜಿಲ್ಲೆಯಿಂದ ಬರೋದು ಎಂಟು ಹತ್ತು ಲಕ್ಷ ಲೀಟ್ರು. ಕೊನೆಗೆ ಏನ್ ಮಾಡಿದೆ, ಬೋರ್ಡ್ ಕರೆದ್ಬಿಟ್ಟು ಎಂಬತ್ತು ಕೋಟಿನ ಬಿಡುಗಡೆ ಮಾಡಿದೆ ಫ್ರೀಯಾಗಿ ಕೊಡ್ರಿ ಉತ್ತರ ಕರ್ನಾಟಕಕ್ಕೆ ಅಂತ. ಎಲ್ಲರೂ ಆಶ್ಚರ್ಯ ಪಟ್ಬಿಟ್ರು. ಅಂದ್ರೆ ಹೇಳ್ತಾ ಹೋದ್ರೆ ಒಂದು ಎರಡು ಮೂರು ಗಂಟೆ ಆಗ್ತದೆ. ಹಾಗಾಗಿ ಒಂದು ಸಣ್ಣ ಪ್ರಯತ್ನದಲ್ಲಿ ಲಿಂಗಪ್ಪನ ಸಹಕಾರ ಅದೇ. ಹಾಗಾಗಿ ತಾವೆಲ್ಲರೂ ದೊಡ್ಡ ಮನ್ಸು ಮಾಡಿ ಅವತ್ತು ಎಲ್ಲ ಸಹಕಾರ ಸಂಘದ ಸೆಕ್ರೆಟರಿ ಕೆಲಸ ಇದ್ದೇ ಇರ್ತದೆ ಬಿಡಿ, ಯಾವತ್ತೂ ನಾವು ಸಹಾಯ ಗಂಟೆ ಕೆಲಸ ಇದ್ದೇ ಇರ್ತದೆ. ಆವತ್ತು ಒಂದ್ ದಿವಸಕ್ಕೆ ನೀವು ಉತ್ಪಾದಕರನ್ನ ನಾವು ಮೂವತ್ತು ವರ್ಷ ಕೂಡ ಸಾಕಷ್ಟು ಯಾವುದೇ ಆಸೆ ಆಕಾಂಕ್ಷೆ ಸೆಕ್ರೆಟರಿಗಳಿಂದ ಇರ್ಬೋದು, ಸಂಘದಿಂದ ಇರ್ಬೋದು, ಏನು ನಿರೀಕ್ಷೆ ಮಾಡಿ ಸರ್ವಿಸ್ ಮಾಡಿದ್ವಿ. ಅವತ್ತೇನಾದ್ರೂ ಸನ್ಮಾನ್ಯ ಸಿ ಎಂ ಲಿಂಗಪ್ಪರಿಗೆ ತಾವೆಲ್ಲ ಗೌರವ ಸೂಚಿಸಬೇಕಾದ್ರೆ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಸಹಕಾರ ಸಂಘಗಳಿಂದ ಒಂದು ಗಾಡಿ ಮಾಡಿಕೊಂಡು ಅವರಿಗೆ ವ್ಯವಸ್ಥೆ ವ್ಯವಸ್ಥೆ ಬೇಕಾದ್ರೆ ನಾನೇ ಮಾಡಿಕೊಡ್ತೀನಿ, ಇಲ್ಲಾಂದ್ರೆ ನೀವೇನಾದ್ರೂ ನಮ್ಮ ಸೂಪರ್ವೈಸರ್ಗಳು ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಅವರೆಲ್ಲರೂ ಸೇರಿ ನೀವೆಲ್ಲ ಒಗ್ಗಟ್ಟಾಗಿ ಇದ್ಕೊಂಡು ಅವತ್ತೇನು ಇಪ್ಪತ್ತೆರಡನೇ ತಾರೀಕು ಮುಂದಿನ ಸೋಮವಾರ ದಿನ ಗೌರವ ಶೇಷಾದ್ರಿ ಮತ್ತು ಅವರ ತಂಡದವರು ಆಚರಣೆ ಮಾಡಬೇಕು ಅಂತಿದ್ದಾರೆ. ಆಮೇಲೆ ಕೆಂಗಲ್ ಅಂತ ಇನ್ನೊಂದು ವಿಶೇಷವಾಗಿ ಕೆಂಗಲ್ ಅಂತ ಪ್ರಶಸ್ತಿ ಕೊಡಬೇಕು ಅಂತ ರಾಮನಾಥ ತಾಲೂಕು ಐದು ಜನಕ್ಕೆ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದು ವಿಶೇಷತೆ ಅಂದ್ರೆ ಇಡೀ ವಿಧಾನಸೌಧ ಕಟ್ಟಡ ಪುಣ್ಯಾತ್ಮಂದ ಒಂದು ಸ್ಟ್ಯಾಚ್ಯೂ ಯಾರು ಮಾಡ್ಸೋಕ್ಕಾಗಿರಲ್ಲ. ಸಹಕಾರ ಸಂಘದ ವತಿಯಿಂದ ಅದು ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟು ಅವತ್ತು ಒಂದು ಪ್ರತಿಮೆ ಮಾಡಿಸ್ತು. ಯಾವತ್ತೂ ಯಾರೋ ಮಾಡಬೇಕಾಗಿತ್ತು, ಯಾರು ಗಮನಿಸ್ತಿಲ್ಲ. ಹಿಂಗೆ ಅವರು ಎಲ್ಲ ಕಮಿಟಿಯವ್ರ ಹತ್ರ ಬಂದ್ರು, ಶಿವನಂಜಯ್ಯನವರು ಒಂದು ಹದಿನೈದು ಇಪ್ಪತ್ತು ಜನ, ಸರ್ ಇಪ್ಪತ್ಮೂರು ಲಕ್ಷ ದುಡ್ಡು ಬೇಕು ಸರ್, ಏನಾದ್ರೂ ಮಾಡಿ ಇದೊಂದು ಮಾಡಿಸ್ಬೇಕಲ್ಲ ಸರ್. ನಾನು ಹೇಳಿದೆ, ಇಂಥ ಪ್ರಪೋಸಲ್ ನಾನು ಕೊಟ್ಟಿದ್ದೀರಿ, ಪೂರ್ತಿ ದುಡ್ಡು ನಾನು ಕೊಡ್ತೀನಿ ಹೋಗ್ರಿ ಅಂದೆ. ಇಂಥ ಪುಣ್ಯಾತ್ಮ ಪ್ರಪೋಸಲ್ ನನ್ಗಿಟ್ಟಿದ್ರಲ್ಲ, ನಾನು ಮಾಡಿಸಿ ಹೋಗ್ರಿ. ಅದು ಹೆಂಗೆ ಹೇಳಿದ್ನು, ಇಪ್ಪತ್ತೈದು ಲಕ್ಷ ದುಡ್ಡು ಕಲೆಕ್ಟ್ ಆಗೋಯ್ತು, ಮುಗಿಸ್ಬಿಟ್ರು. ಪಾಪ ಪಾಯ ಹಾಕಿ ಹನ್ನೆರಡು ವರ್ಷ ಪುಣ್ಯಪ್ಪ ಒಂದು ಪ್ರತಿಮೆ ಪಾಯ ಹಾಕಿ ನಿಲ್ಸ್ಬಿಟ್ಟಿದ್ರು. ಅದು ದೇವರು ಅಂತ ಒಂದು ಕೆಲಸ ನಮ್ ಕೈಲಿ ಮಾಡ್ತೀವಿ. ಇವಾಗ ಶೇಷಾದ್ರಿ ನಗರಸಭೆಯವರು ಯಾವುದೇ ಕಾರ್ಯಕ್ರಮ ಡೈಲಿ ಅದನ್ನ ವಾಶ್ ಮಾಡ್ತಾರೆ. ನೆನ್ನೆ ನೋಡಿದೆ, ವಿಡಿಯೋ ನೋಡಿದೆ, ಕ್ಲೀನ್ ಆಗೋದನ್ನ ಪ್ರತಿ ದಿವಸ ನಗರಸಭೆ ಗುಡಿಸಿ ವಾಶ್ ಮಾಡಿ ಧೂಳು ಬರ್ದಂಗೆ ನೀವು ಇವತ್ತು ಭಾಳ ಒಳ್ಳೆ ಕೆಲಸ ಮಾಡಿ, ನಾನು ಭಾಳ ಖುಷಿ ಆಯ್ತು. ನಾವು ಸ್ಟ್ಯಾಚ್ಯೂ ಮಾಡ್ಲಾಗಿ ಅದನ್ನ ಒಂದು ನೀರಿನ ಟ್ಯಾಂಕ್ ಕಳಿಸಿ ತೊಳಸ್ತಾರೆ. ಇದು ಯೋಚನೆ ಮಾಡಿ, ಇವೆಲ್ಲ ನಿಮ್ಗೆ ಸಣ್ಣದ ಅನ್ಬೋದು, ಬಟ್ ಇದೆಲ್ಲ ನೀವು ವಿಧಾನಸೌಧ ಕೆಂಗಲ್ ಮತ್ತೆ ಕಟ್ಟದೆ ಹೋಗಿದ್ರೆ ಇವತ್ತು ನಾವು ಇಲ್ಲಿ ಬದುಕಕ್ಕಾಗ್ತಿರಲಿಲ್ಲ. ಈ ಭಾಗದಿಂದ ಜಮೀನು ಹೇಳೋರು ಕೇಳೋರಿರ್ಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಐದು ಲಕ್ಷ, ಎಂಟು ಲಕ್ಷ, ಮೂರು ಲಕ್ಷ, ಆರು ಲಕ್ಷ ಎಕರೆ ಜಮೀನು. ಇವತ್ತು ಬೆಂಗಳೂರು ವಿಧಾನಸೌಧ ಕೆಂಗಲ್ ಕಟ್ಲಾಗಿ, ಮುಖ್ಯಮಂತ್ರಿ ಕಟ್ಲಾಗಿ ಇವತ್ತು ಅವತ್ತು ಕನ್ನಡ ರಾಜ್ಯೋತ್ಸವ ಕನ್ನಡಕ್ಕೆ ಏಕೀಕರಣಕ್ಕೆ ಬಹಳಷ್ಟು ಹೋರಾಟ ಮಾಡಿದ್ದಾರೆ ಅವರು. ಇವರು ರಾಮನಗರ ಅಂತ ಇನ್ನು ತಾಲೂಕು ಮಾಡಿದ್ರು, ಕ್ಲೋಸ್ಪೇಟೆ ಇದ್ದಂತ ಮಾಡೋದನ್ನ ಕೆಂಗಲ್ ಅನ್ನೋ ತೇರು ರಾಮನಗರ ತಕ್ಕ ಮಾಡೋದು, ರಾಮನಗರದ ಹೆಸರು ಬಂದದ್ದು ಅವರಿಂದ. ಹಂಗಾಗಿ ಅವರು ಸಾಕಷ್ಟು ಕೆಲಸ ಮಾಡ್ರೆ, ಅವ್ರನ್ನ ಯಾರು ಹೊರಗಡೆ ತರಲಿಲ್ಲ. ಈಗ ನಗರಸಭೆಯವರು ಎಲ್ಲರೂ ಸೇರಿ ಇವತ್ತಿಲ್ಲ ಕೆಂಗಲ್ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಅದೊಂದು ಕಮಿಟಿ ಮಾಡಿ ಆಯ್ಕೆ ಮಾಡ್ತಾರಂತೆ. ಹಾಗಾಗಿ ಅದು ಒಂದು ಒಳ್ಳೆ ವಿಶೇಷ, ಅದೊಂದು ಒಳ್ಳೆ ಕಾರ್ಯಕ್ರಮ. ಹಾಗಾಗಿ ಏನು ಇಲ್ಲಿ ಬಂದಿರತಕ್ಕಂಥವ್ರು ವೇದಿಕೆ ಮೇಲೆ ಗಣ್ಯರು, ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳಿ, ಯಾರಾದ್ರೂ ಒಳ್ಳೆಯವ್ರಿಗೊಂದು ಸಪೋರ್ಟ್ ಮಾಡ್ತಾರೆ, ಒಳ್ಳೆಯವರು ಸನ್ಮಾನ ಮಾಡ್ತಾರೆ, ಗುರುತಿಸ್ತಾರೆ ಅಂದ್ರೆ ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಬೇಡ್ತೀವಿ. ಯಾಕೆಂದ್ರೆ ನಾನು ಹೇಳ್ಕೊಬಲ್ಲೆ, ರಾಜಕೀಯ ಜೀವನ ಈ ಪ್ರಾರಂಭ ಆಗಿದ್ದೆ ನಾವು ಕಾಂಗ್ರೆಸ್ ಪಕ್ಷದಿಂದ, ಸಿ ಎಂ ಲಿಂಗಮ್ಮನವರಿಂದ, ಶಿವಣ್ಣಗೌಡರಿಂದ. ನಾವು ಏಯ್ಟಿ ಸೆವೆನ್ ಅಲ್ಲಿ ಬಂದದ್ದು. ಏನು ಇವತ್ತು ನಮ್ಮ ಕ್ಷೇತ್ರ ಅಂತ ಬೇರೆ ಕ್ಷೇತ್ರಕ್ಕೆ ಹೋಗಿ ಇಷ್ಟ ಇಲ್ಲ ನನಗೆ, ಬಿಡಿಸಿ ಹೋಗುವಂತ ಇನ್ನು ನನಗೆ ಯಾವ್ದು ಇಷ್ಟ ಇಲ್ಲ. ಇದನ್ನೇ ಅಚ್ಚುಕಟ್ಟಾಗಿ ಮಾಡೋಣ, ಒಂದು ಕೆಲಸ ಸಾಕು. ದುರಾಸೆ, ಆ ಪೋಸ್ಟ್ ಬೇಕು, ಈ ಪೋಸ್ಟ್ ಬೇಕು, ಅದು ಬೇಕು, ಎಲ್ಲ ಬಡ್ದಾಡ್ತಾರೆ. ಒಂದ್ರಲ್ಲೂ ಅಚ್ಚುಕಟ್ಟಾಗಿ ಕೆಲಸ ಮಾಡಲ್ಲ. ಅಚ್ಚುಕಟ್ಟಾಗಿ ಒಂದು ಕೆಲಸ ಮಾಡಿ ಸಾಕು. ಈ ಉತ್ಪಾದಕರು ಸುಮಾರು ಇಪ್ಪತ್ತೈದು ಮೂವತ್ತು ಲಕ್ಷ ಉತ್ಪಾದಕರಿದ್ರಿ. ಇವತ್ತು ನಮ್ಮ ತಾಲೂಕಿಗೆ ನಾವು ಪ್ರಾರಂಭ ಮಾಡೋದು ಬರೀ ಅರವತ್ತು ಸಂಘ ಇದ್ದು, ಇವತ್ತು ಇನ್ನೂರ ಇಪ್ಪತ್ತು ಸಂಘ ಆಗವೆ. ಇವತ್ತು ಮೂವತ್ತು ಸಾವಿರ ಹಾಲು ಇದ್ದದ್ದು ಎರಡೂವರೆ ಲಕ್ಷ ಎರಡು ಲಕ್ಷ ಹಾಲು ಬರ್ತಿದೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಹಾಲು ಬರೋದು. ಇಡೀ ಜಿಲ್ಲೆಯಲ್ಲಿ ಹತ್ತು ಲಕ್ಷ, ನಾಲ್ಕು ತಾಲೂಕು ಹತ್ತು ಲಕ್ಷ ಬರೋದು ರಾಮನಗರ ತಾಲೂಕು ಒಂದರಲ್ಲಿ, ರಾಮನಗರ ಜಿಲ್ಲೆ ಒಂದರಲ್ಲಿ. ಹಾಗಾಗಿ ಇಲ್ಲಿ ನೀವು ಅನ್ಕೊಂಡಿರಲಿಲ್ಲ ಒಂದ್ ಸಾವಿರ ಕೋಟಿ ಯೋಜನೆ ಬರ್ತದೆ, ನೀವು ಯಾರು ಅನ್ಕೊಂಡಿರಲಿಲ್ಲ. ಕನಕಪುರದ ಬರ್ತದೆ ನಾವು ಊಹೆ ಮಾಡಿರಲಿಲ್ಲ, ಕೆಂಗಲ್ ತ ಒಂದ್ ಮುನ್ನೂರ ಪ್ಲಾನ್ ನೀವು ಊಹೆ ಮಾಡಿರಲಿಲ್ಲ.
ನಾನು ಅರವತ್ತು ಟನ್ ಮಾಡ್ಬೇಕು, ಬೇಡ ಅಂದ್ರೆ ನೂರು ಟನ್ ಮಾಡ್ರಿ ಅಂದೆ. ಹೆಂಗಾಗೋದು ಅಂದ್ರೆ ಸುಮ್ಮನೆ ಏನೋ ಅಂತ ಹೇಳ್ತೆಲ್ಲ ಆಗೋಗ್ಬಿಡೋದು. ಇವತ್ತು ನೆನ್ಕೊಂಡ್ರೆ ಆಶ್ಚರ್ಯ, ಏನೋ ಇಂತಿಂತ ಕೆಲಸ ಇಲ್ಲ ಆಯ್ತಾ, ರೈತ ಇಷ್ಟು ಅನುಕೂಲ ಆಯ್ತಾ ಅಂತ ಹೇಳಿ ನನಗೆ ಆಶ್ಚರ್ಯ ಆಗ್ತದೆ. ನಾನೇ ಪ್ರಶ್ನೆ ಹಾಕೋತೀನಿ. ನಿನ್ನೆ ನಮ್ಮ ನವೀನ್ ಒಂದು ವಿಡಿಯೋ ತಂದು ತೋರಿಸ್ತಾ, ಎಲ್ಲ ನಮ್ಮ ಕೆ ಎಂ ಎಫ್ ತಂದ ಬೆಂಗಳೂರಿಗೆ ತಂದ ಎಲ್ಲ ವಿಡಿಯೋ ತಂದು ತೋರಿಸ್ತಾ ನೋಡೋದು ಸಾಕಷ್ಟು ಆಶ್ಚರ್ಯ ಆಯ್ತು. ಇಂತಿಂತ ಕೆಲಸ ದೇವ್ರು ನನ್ನ ಕೈಯಲ್ಲಿ ಮಾಡ್ಸಿದ್ರಲ್ಲ ಅಂತೇಳಿ. ಹಾಗಾಗಿ ನಾವು ಕೂಡ ವಾಲಂಟಿಯರ್ ನಿಂತ್ಕೊಂಡು ಲಿಂಗಪ್ಪನವ್ರಿಗೆ ಬಹಳ ಅದ್ದೂರಿಗೆ ಪೌರ ಸನ್ಮಾನ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರ ನಗರಸಭೆಯ ಅಧ್ಯಕ್ಷರಿಗೆ ಶೇಷಾದ್ರಿ ಅವರಿಗೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ನಾವೆಲ್ಲ ನೀವೆಲ್ಲರೂ ನಾನೊಬ್ಬ ಅಲ್ಲ, ದಯವಿಟ್ಟು ನೀವೆಲ್ಲರೂ ನೀವೆಲ್ಲ ಬರಬೇಕು. ಗಾಡಿಗಳನ್ನ ಬರ್ತೀರಾ, ವೆಹಿಕಲ್ ಮಾಡ್ತೀರಾ ಅಲ್ಲ, ನೀವು ಕಾಸಿಗೆ ಯಾವತ್ತೂ ಯೋಚನೆ ಮಾಡಿ. ಸಮಾಜದಲ್ಲಿ ಸೇವೆ ಮಾಡಿದವ್ರಿಗೆ ನಾವೇನಾದ್ರೂ ಮಾಡಿದ್ರೆ ಅದು ಮತ್ತೆ ದೇವ್ರು ನಮ್ಗೆ ವಾಪಸ್ಸು ಇನ್ನೊಂದು ನಾಲ್ಕು ಒಳ್ಳೆ ಕೆಲಸ ಅವ್ರ ಕೈ ಮಾಡಿಸ್ತಾರೆ. ಇವತ್ತು ನೀವೆಲ್ಲ ನಮ್ಮ ನಾಯಕ ಮಾಡಿದ್ರು ಲಿಂಗಪ್ಪನ ಮುಂದಕ್ಕೆ ಅವತ್ತು ನಮ್ಮನ್ನ ಟಿಕೆಟ್ ಕೊಟ್ಟು ಈಗ ಡೈರೆಕ್ಟರ್ ಮಾಡಿದ್ರು. ಆ ಡೈರೆಕ್ಟರ್ ಮಾಡೋ ಇಷ್ಟ ಸಂಘ ರಚನೆ ಆದವು, ಇಷ್ಟು ಇನ್ವೆಸ್ಟ್ಮೆಂಟ್ ಬಂತು, ಇಷ್ಟು ಅಭಿವೃದ್ಧಿ ಆಗ್ತು, ರಾಜ್ಯನೇ ನೆನ್ಕೊಳ್ಳಿ ಅಂತ ಕೆಲಸಗಳವರು. ಹಾಗಾಗಿ ನೀವೆಲ್ಲರೂ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊತೀನಿ, ಎಲ್ಲರೂ ಒಗ್ಗಟ್ಟಾಗಿ ಇಟ್ಕೊಂಡು ಅವತ್ತು ವೆಹಿಕಲ್ ಮಾಡ್ಕೊಂಡು ಸುಮಾರು ಐದು ಗಂಟೆ ಸಮಯ ಇರ್ತದೆ. ಹಾಲು ಕರೆದಾಗಿದೆ, ಹಾಲು ಕಲೆಕ್ಷನ್ ಆಗಿರ್ತದೆ. ದಯವಿಟ್ಟು ಎಲ್ಲಾ ಸಹಕಾರ ಸಂಘದ ಅಧ್ಯಕ್ಷರುಗಳು, ಸೆಕ್ರೆಟರಿಗಳು, ಗ್ರಾಮ ಪಂಚಾಯತ್ ಮುಖಂಡರುಗಳು, ಪಕ್ಷದ ಎಲ್ಲ ಮುಖಂಡ ಲೀಡರ್ಗಳು, ಮತ್ತೆ ನಮ್ಮ ಎಲ್ಲ ಎಲ್ಲ ಪಕ್ಷದ ಮುಖಂಡರು ಇದ್ದೀರಿ, ಮಾದೇವಣ್ಣ ಅವರೇ ಎಲ್ಲ ಸೇರ್ಕೊಳ್ಳಿ. ಇದು ಕನ್ನಡ ರಾಜ್ಯೋತ್ಸವ ಮತ್ತೆ ಪೌರ ಸನ್ಮಾನ ಎರಡು ಕಾರ್ಯಕ್ರಮ ಎಲ್ಲ ಅದ್ದೂರಿಯಾಗಿ ಬರಬೇಕು. ಸ್ವತಃ ವೆಹಿಕಲ್ ಮಾಡ್ಕೋತಿರೋ ಅಥವಾ ನಾನೇ ಮಾಡ್ಕೊಡ್ತೀನಿ. ಹಾಗಾಗಿ ಈ ಕಾರ್ಯಕ್ರಮನ ಇನ್ನೂ ಎರಡು ಕಾರ್ಯಕ್ರಮ ಇದೆಯಂತೆ.